Hi friends, welcome to Kannada moral stories. ನನ್ನ ಹೆಸರು ಶ್ಯಾಮಲಾ. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ನನ್ನ ತಂದೆ ತಾಯಿಗೆ ನಾವು ಇಬ್ಬರು ಮಕ್ಕಳು. ನನ್ನ ತಂದೆ ಇರುವವರೆಗೂ ನಮ್ಮ ಕುಟುಂಬ ತುಂಬ ಚೆನ್ನಾಗಿ ಇತ್ತು. ನಾನು ಅಪ್ಪನ ಮುದ್ದಿನ ಮಗಳಾಗಿದ್ದೆ. ನಮ್ಮ ಅಪ್ಪ ಇರುವಷ್ಟು ಕಾಲ ನನ್ನನ್ನು ತುಂಬ ಚೆನ್ನಾಗಿ ಸಾಕಿ ಬೆಳೆಸಿದರು. ಅತ್ತಿಗೆ ಮನೆಗೆ ಬಂದ ಮೇಲೆ ನಮ್ಮ ಮನೆ ಪೂರ್ತಿಯಾಗಿ ಬದಲಾಗಿ ಹೋಗಿತ್ತು. ನನ್ನ ಅತ್ತಿಗೆ ನನ್ನ ಸೌಂದರ್ಯವನ್ನು ನೋಡಿ ಹೊಟ್ಟೆ ಉರಿ ಪಟ್ಟುಕೊಳ್ಳುತ್ತಿದ್ದಳು. ಅವಳು ಯಾವಾಗಲೂ ಒಂದು ಮಾತು ಹೇಳುತ್ತಿದ್ದಳು, ನಿನ್ನ ಸೌಂದರ್ಯ ಕಾಡು ಪಾಲಾಗುತ್ತದೆ ಎಂದು. ಅತ್ತಿಗೆ, ನಾನು ನಿಮಗೆ ಮಾಡಿದ ದ್ರೋಹವಾದರೂ ಏನು? ದೇವರಿಗೆ ಸ್ವಲ್ಪವಾದರೂ ಹೆದರಿಕೊಳ್ಳಿ ಎನ್ನುತ್ತಿದ್ದೆ. ನಮ್ಮ ಅಣ್ಣ ಮೊದಲು ನನ್ನ ಬಳಿ ಚೆನ್ನಾಗಿಯೇ ಇದ್ದ. ಮದುವೆಯಾದ ನಂತರ ನನ್ನ ಬಳಿ ಒಳ್ಳೆಯ ರೀತಿ ನಡೆದುಕೊಳ್ಳುತ್ತಿರಲಿಲ್ಲ. ನನ್ನನ್ನು ಯಾವಾಗಲೂ ದ್ವೇಷಿಸುತ್ತಿದ್ದ. ನೀನು ನನ್ನ ಹೆಂಡತಿಯ ಜೊತೆ ವಾದಿಸಬೇಡ ಎಂದು ಯಾವಾಗಲೂ ಬೈಯುತ್ತಿದ್ದ. ಯಾಕೆಂದರೆ ನನ್ನ ಜೊತೆ ಯಾರಾದರೂ ತಪ್ಪಾಗಿ ಮಾತನಾಡಿದರೆ ನಾನು ಸುಮ್ಮನೆ ಇರುತ್ತಿರಲಿಲ್ಲ. ಆದರೆ ಅಪ್ಪ ಸತ್ತು ಹೋದ ಮೇಲೆ ನಮ್ಮ ಅಮ್ಮನನ್ನು ಯಾರೂ ಕೇರ್ ಮಾಡುತ್ತಿರಲಿಲ್ಲ. ಅತ್ತಿಗೆ ಅಮ್ಮನಿಗೆ ಊಟ ಸಹ ಹಾಕುತ್ತಿರಲಿಲ್ಲ. ನನ್ನ ತಾಯಿಗೆ ರಾತ್ರಿಯ ಹಳೆ ಅನ್ನ ಹಾಕುತ್ತಿದ್ದರು. ಅದನ್ನು ನೋಡಿ ನನಗೆ ತುಂಬ ಕೋಪ ಬರುತ್ತಿತ್ತು. ಒಂದು ದಿನ ಅತ್ತಿಗೆ ನನ್ನ ಅಮ್ಮನಿಗೆ ಕೆಟ್ಟು ಹೋದ ಆಹಾರವನ್ನು ಕೊಟ್ಟಳು. ನಾನು ತಕ್ಷಣ ಅತ್ತಿಗೆ, ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲ ಅಂತ ಗೊತ್ತು ತಾನೆ, ನನ್ನ ತಾಯಿಗೆ ಹಲಸಿರುವಂಥ ಊಟ ಯಾಕೆ ಕೊಟ್ಟಿದ್ದೀಯಾ ಎಂದು ಕೇಳಿದೆ. ಈ ಮಾತುಗಳಿಗೆ ನನಗೂ ಮತ್ತು ಅತ್ತಿಗೆಗೂ ದೊಡ್ಡ ಗಲಾಟೆ ನಡೆಯಿತು. ಇನ್ನು ನಮ್ಮ ಅಣ್ಣ ಅವರ ಹೆಂಡತಿಗೆ ಸಪೋರ್ಟ್ ಮಾಡುತ್ತಾ, ನೀನು ನನ್ನ ಅತ್ತಿಗೆಯ ಮರ್ಯಾದೆ ಕೊಡಲಿಲ್ಲ ಎಂದರೆ ಯಾವುದೋ ಒಂದು ದಿನ ನಿನಗೆ ಸರಿಯಾಗಿ ಬುದ್ಧಿ ಕಲಿಸುತ್ತೇನೆ ಎನ್ನುತ್ತಿದ್ದ. ನೀನಿನ್ನು ಚಿಕ್ಕವಳು, ದೊಡ್ಡವರಾದ ಅತ್ತಿಗೆಯ ಜೊತೆ ಯಾವ ರೀತಿ ಮಾತನಾಡುತ್ತೀಯಾ? ಅಣ್ಣ, ಇಲ್ಲಿ ಚಿಕ್ಕವರು ದೊಡ್ಡವರು ಅನ್ನುವುದಲ್ಲ ಸಮಸ್ಯೆ. ಅತ್ತಿಗೆ ಮಾಡಿದ ತಪ್ಪನ್ನು ನಾನು ಹೇಳುತ್ತಿದ್ದೇನೆ ಅಷ್ಟೇ. ಆ ದಿನ ನಮ್ಮ ತಾಯಿಯ ಆರೋಗ್ಯ ತುಂಬ ಹದಗೆಟ್ಟಿತ್ತು. ಆಕೆಯ ಆರೋಗ್ಯ ಎಷ್ಟು ಹದಗೆಟ್ಟಿತ್ತೆಂದರೆ ಆಕೆಯನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕಾಯಿತು. ಒಂದು ವಾರದ ತನಕ ಆಸ್ಪತ್ರೆಯಲ್ಲಿ ಜೀವ ಮರಣದ ಹೋರಾಟ ನಡೆಸಿದಳು ನನ್ನ ತಾಯಿ. ಕೊನೆಯಲ್ಲಿ ಆಕೆ ಈ ಲೋಕವನ್ನೇ ತ್ಯಜಿಸಿದಳು. ನನ್ನ ತಾಯಿ ಈ ಲೋಕವನ್ನು ಬಿಟ್ಟ ನಂತರ ನಾನು ಈಗ ಪೂರ್ತಿಯಾಗಿ ಅನಾಥಳಾಗಿದ್ದೆ. ನಾನು ತುಂಬ ದುಃಖ ಪಡುತ್ತಿದ್ದೆ. ನಮ್ಮ ಮನೆಯಲ್ಲಿ ಈಗ ನಾನು ನನ್ನ ಅತ್ತಿಗೆ ಮಾತ್ರ ಇದ್ದೆವು. ಒಂದು ದಿನ ರಾತ್ರಿ ನಮ್ಮ ಅಣ್ಣ ನನ್ನ ರೂಮ್ಗೆ ಬಂದು ಈ ರೀತಿ ಹೇಳಿದ, ಇನ್ನು ನಮ್ಮ ಅಮ್ಮ ಈ ಲೋಕದಲ್ಲಿ ಇಲ್ಲ. ಅಣ್ಣ ಆ ರೀತಿ ಹೇಳಿದಾಗ ನನ್ನನ್ನು ಸಮಾಧಾನ ಮಾಡಲು ಬಂದಿದ್ದಾನೆ ಎಂದುಕೊಂಡೆ. ಅಮ್ಮ ಎಲ್ಲ ಎಂದು ನೀನು ಬಾಧೆ ಪಡಬೇಡ, ನಿನಗೆ ನಾನಿದ್ದೇನೆ, ನಿನಗೆ ಏನು ಅವಶ್ಯಕತೆ ಇದ್ದರೂ ನನಗೆ ಹೇಳು ಎಂದು ಹೇಳುತ್ತಾನೆ ಅಂದುಕೊಂಡೆ. ಆದರೆ ನನ್ನ ಅಣ್ಣ ಹೇಳಿದ, ಬರುವ ವಾರ ನಿನಗೆ ಮದುವೆ ಎಂದು. ಅವನು ಆ ರೀತಿ ಹೇಳಿದಾಗ ನನಗೆ ತುಂಬ ಆಶ್ಚರ್ಯವಾಯಿತು. ಅಣ್ಣ, ಏನ್ ಹೇಳ್ತಾ ಇದ್ದೀರಾ? ನಾನು ನಿನ್ನ ಮದುವೆಯನ್ನು ನಿಶ್ಚಯಿಸಿದ್ದೇನೆ. ಅಣ್ಣ, ಅಮ್ಮ ಸತ್ತು ಕೇವಲ ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಅಷ್ಟರಲ್ಲೇ ಮದುವೆ ಏನು?
ನಿನ್ನ ಮನಸ್ಸಿನಲ್ಲಿ ಮದುವೆಯ ಬಗ್ಗೆ ಯಾವುದಾದರೂ ಆಸೆಗಳಿದ್ದರೆ ಅವೆಲ್ಲವನ್ನು ಈಗಲೇ ಸಮಾಧಿ ಮಾಡಿಬಿಡು. ಯಾಕೆಂದರೆ ನಿನ್ನ ಮದುವೆಗಾಗಿ ತುಂಬ ಖರ್ಚುಗಳನ್ನು ಮಾಡಿ ಆಡಂಬರದಿಂದ ನಿನ್ನ ಮದುವೆ ಮಾಡಲಾಗುವುದಿಲ್ಲ ಎಂದು ಹೇಳಿ ಅವನು ರೂಮ್ನಿಂದ ಹೊರಟು ಹೋದ. ನಾನು ಅಳುತ್ತಾ ಕುಳಿತಿದ್ದೆ. ಸ್ವಲ್ಪ ಸಮಯದ ನಂತರ, ಸರಿ ಬಿಡು, ಮದುವೆ ಎನ್ನುವುದು ಯಾವತ್ತೋ ಒಂದು ದಿನ ನಡೆಯಲೇಬೇಕಲ್ವಾ? ಇವತ್ತಿಲ್ಲದಿದ್ದರೆ ನಾಳೆಯಾದರೂ ನನ್ನ ಮದುವೆ ನಡೆಯಲೇಬೇಕು. ಮದುವೆಯಾದರೆ ನನಗೆ ಎಂದು ಒಂದು ಸ್ವಂತ ಮನೆಯಾಗುತ್ತದೆ. ನಾನು ಇಲ್ಲಿ ಕೆಲಸದವಳ ರೀತಿ ಇರಬೇಕಾಗಿಲ್ಲ ಎಂದುಕೊಂಡೆ. ನಾನು ಮನಸ್ಸಿಗೆ ನಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಆ ರೀತಿಯಾದರೂ ಅತ್ತಿಗೆ ಮತ್ತು ಅಣ್ಣನ ಕಾಟದಿಂದ ಮುಕ್ತಿ ಸಿಗುತ್ತದೆ ಎಂದು. ನನ್ನ ಮದುವೆಯ ದಿನ ಹುಡುಗನನ್ನು ನೋಡಿ ನಾನು ತುಂಬ ಗಾಬರಿಯಾದೆ. ನನ್ನ ಅಣ್ಣ ನನಗೆ ಈ ರೀತಿಯಾದ ವ್ಯಕ್ತಿಯ ಜೊತೆ ಮದುವೆ ಮಾಡುತ್ತಿದ್ದಾನ? ಬಹುಶಃ ಇದರಲ್ಲಿ ಕೂಡ ನಮ್ಮ ಅತ್ತಿಗೆಯ ಕೈವಾಡ ಇರಬಹುದು ಎಂದುಕೊಂಡೆ. ಯಾಕೆಂದರೆ ಯಾವಾಗಲೂ ನನ್ನ ಜೊತೆ ಜಗಳ ತೆಗೆಯುವ ನನ್ನ ಅತ್ತಿಗೆ ನನಗೆ ಶತ್ರುವಿನ ರೀತಿ ಆಗಿದ್ದಳು. ಅತ್ತಿಗೆಗೆ ನನ್ನ ಮೇಲೆ ತುಂಬ ದ್ವೇಷವಿತ್ತು. ಯಾವುದೋ ಒಂದು ದಿನ ಅವಳು ನನ್ನ ಮೇಲೆ ಆ ದ್ವೇಷ ಸಾಧಿಸುತ್ತಾಳೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ದಿನ ಅವಳು ಅದೇ ಕೆಲಸವನ್ನು ಮಾಡಿದ್ದಳು. ಈಗ ಅವಳು ನನ್ನ ಮೇಲೆ ವಿಜಯವನ್ನು ಸಾಧಿಸಿದ್ದಳು. ಯಾಕೆಂದರೆ ನನಗೆ ಮದುವೆಯಾಗಬೇಕಾದ ಹುಡುಗ ವಿಚಿತ್ರವಾಗಿದ್ದ. ಅವನ ರೀತಿಯನ್ನು ನೋಡಿದರೆ ಸಣ್ಣ ಮಕ್ಕಳಿಗೂ ಸಹ ಅರ್ಥವಾಗುತ್ತಿತ್ತು ಅವನ ಮಾನಸಿಕ ಸ್ಥಿತಿ ಸರಿಯಿಲ್ಲ ಎಂದು. ವಾಸ್ತವಕ್ಕೆ ಅವನು ಒಬ್ಬ ಹುಚ್ಚನಾಗಿದ್ದ. ಯಾಕೆಂದರೆ ಮದುವೆಯಾದ ಗಂಡನ ಕೈಯಲ್ಲಿ ಎಷ್ಟೊಂದು ಚಾಕ್ಲೇಟ್ಗಳನ್ನು ಹಿಡಿದು ಒಟ್ಟಿಗೆ ತಿನ್ನುತ್ತಿದ್ದ. ಅವನ ಮುಖ, ಕೈಕಾಲು, ಬಟ್ಟೆಗಳೆಲ್ಲ ಚಾಕ್ಲೇಟ್ ಮೆತ್ತಿತ್ತು. ಅವನ ಕೂದಲೆಲ್ಲ ಕೆದರಿತ್ತು. ಬಟ್ಟೆಗಳೇನೋ ಹೊಸವೇ ಹಾಕಿಕೊಂಡಿದ್ದ. ಆದರೆ ಅವನು ಮಕ್ಕಳ ಜೊತೆ ಆಡುತ್ತಾ ಬಟ್ಟೆಗಳನ್ನು ಗಲೀಜು ಮಾಡಿಕೊಂಡಿದ್ದ. ಏನು ಇವನ ಮದುಮಗ, ಅವನು ಹುಚ್ಚ ಎಂದು ಅಲ್ಲಿರುವ ಎಲ್ಲರಿಗೂ ತಿಳಿದು ಹೋಗಿತ್ತು. ಮದುವೆಗೆ ಬಂದಿದ್ದ ಜನರೆಲ್ಲ ಮದುಮಗ ಹುಚ್ಚ ಎಂದು ಹೇಳುತ್ತಿದ್ದರು. ಅಣ್ಣ ಅತ್ತಿಗೆ ಸೇರಿ ಸ್ವಂತ ತಂಗಿಗೆ ಎಷ್ಟು ಅನ್ಯಾಯ ಮಾಡುತ್ತಿದ್ದಾರೆ. ಅಷ್ಟು ಸುಂದರವಾದ ಹುಡುಗಿಗೆ ಒಬ್ಬ ಹುಚ್ಚನನ್ನು ಕಟ್ಟಿಕೊಡುತ್ತಿದ್ದಾರೆ. ಅಲ್ಲಿ ಬಂದಿದ್ದ ಎಲ್ಲರಿಗೂ ಅಣ್ಣನಿಗೆ ಬುದ್ಧಿ ಹೇಳುತ್ತಿದ್ದರು. ನಿಮ್ಮ ತಾಯಿ ಸತ್ತು ಹೋಗಿದ್ದಾಳೆಂದು ಆ ಅಮಾಯಕ ಹುಡುಗಿಗೆ ಹುಚ್ಚನನ್ನು ಕೊಟ್ಟು ಮದುವೆ ಮಾಡುತ್ತಿದ್ದೀರಾ, ಇದು ತಪ್ಪು ಎಂದು ಹೇಳುತ್ತಿದ್ದರು. ಯಾರು ಏನೇ ಹೇಳಿದರೂ ನನ್ನ ಮದುವೆ ಅವನೊಂದಿಗೆ ನಡೆದು ಹೋಗಿತ್ತು. ನನಗೆ ತುಂಬ ಅಳು ಬರುತ್ತಿತ್ತು. ಆದರೆ ನಾನು ಅತ್ತರೆ ಇಲ್ಲಿ ನನ್ನ ಕಣ್ಣೀರನ್ನು ಒರೆಸುವವರು ಯಾರೂ ಇರಲಿಲ್ಲ. ಈಗ ನನ್ನ ತಾಯಿಯ ನೆನಪು ನನಗೆ ಹೆಚ್ಚಾಗಿ ಕಾಡುತ್ತಿತ್ತು. ಒಂದು ವೇಳೆ ನನ್ನ ಅಮ್ಮ ಜೀವಂತವಾಗಿ ಇದ್ದಿದ್ದರೆ ನನ್ನ ಜೊತೆ ಈ ರೀತಿ ಎಂದಿಗೂ ನಡೆಯುತ್ತಿರಲಿಲ್ಲ. ನನ್ನ ಅಣ್ಣ ಮತ್ತು ಅತ್ತಿಗೆ ಏನನ್ನೂ ಯೋಚಿಸದೆ ನನ್ನ ಮದುವೆ ಈ ಹುಚ್ಚನ ಜೊತೆ ಮಾಡಿಬಿಟ್ಟಿದ್ದರು. ಅವನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾನೆ? ನನಗೆ ತಿನ್ನಲು ಏನು ಕೊಡುತ್ತಾನೆ? ನನ್ನನ್ನು ಎಲ್ಲಿ ಇಡುತ್ತಾನೆ? ನನ್ನನ್ನು ಹೇಗೆ ನೋಡಿಕೊಳ್ಳುತ್ತಾನೆ ಎನ್ನುವುದನ್ನು ಸಹ ನಮ್ಮ ಅಣ್ಣ ಮತ್ತು ಅತ್ತಿಗೆ ಯೋಚಿಸಲಿಲ್ಲ. ಈ ದಿನಗಳಲ್ಲಿ ಕೆಲಸ ಇಲ್ಲದವನಿಗೆ ತಮ್ಮ ಮಕ್ಕಳನ್ನು ಕೊಟ್ಟು ಯಾರೂ ಮದುವೆ ಮಾಡುವುದಿಲ್ಲ. ಹಾಗಿರಬೇಕಾದರೆ ಮಾನಸಿಕ ಅಸ್ವಸ್ಥನಿಗೆ ನನ್ನನ್ನು ಕೊಟ್ಟು ಹೇಗೆ ಮದುವೆ ಮಾಡಿದರೋ ನನಗೆ ಅರ್ಥವಾಗಲಿಲ್ಲ. ನನಗೆ ಒಂದು ಕ್ಷಣ ಈ ರೀತಿ ಅನ್ನಿಸಿತು, ನನ್ನ ಗಂಡನ ಜೊತೆ ಹೋಗಲು ನಿರಾಕರಿಸಬೇಕು ಎಂದು. ಆದರೆ ಆ ರೀತಿ ಮಾಡಿದರೆ ಏನಾಗುತ್ತದೆ?
ನಾನು ಏನೇ ಮಾಡಿದರೂ ಅವರು ನನ್ನನ್ನು ಈ ಮನೆಯಲ್ಲಿ ಇರಲು ಬಿಡುವುದಿಲ್ಲ. ನನ್ನನ್ನು ಇಲ್ಲಿಂದ ಓಡಿಸುತ್ತಾರೆ. ಇವರಿಂದ ಅವಮಾನ ಆಗುವುದಕ್ಕಿಂತ ಎಲ್ಲ ಭಾರವನ್ನು ದೇವರ ಮೇಲೆ ಹಾಕಿ ನಾನು ಆತನ ಜೊತೆ ಹೊರಟು ಹೋಗಬೇಕೆಂದು ತೀರ್ಮಾನಿಸಿದೆ. ನಾನು ಹೋಗುವಾಗ ನಮ್ಮ ಅಣ್ಣ ಮತ್ತು ಅತ್ತಿಗೆ ನನ್ನನ್ನು ಬೀಳ್ಕೊಡಲು ಮುಂದೆ ಬಂದರು. ನಮ್ಮ ಅತ್ತಿಗೆ ನನ್ನ ಬಳಿ ಬಂದು ಈ ರೀತಿ ಹೇಳಿದಳು, ಅಮ್ಮ ತಾಯಿ, ನಿನ್ನ ಮದುವೆಯನ್ನು ನಾವು ಹೇಗೋ ಕಷ್ಟಪಟ್ಟು ಮಾಡಿಬಿಟ್ವು. ಆ ಮನೆಯಲ್ಲಿ ನೀನು ಒಳ್ಳೆಯ ರೀತಿ ಇರು. ನಿನ್ನ ಕೆಟ್ಟ ಬುದ್ಧಿಯನ್ನು ಅಲ್ಲಿ ತೋರಿಸಬೇಡ. ನಿನ್ನ ಕೈಯಾರೆ ನಿನ್ನ ಮನೆಯನ್ನು ಹಾಳು ಮಾಡ್ಕೋಬೇಡ. ಮತ್ತೆ ಬಂದು ಇಲ್ಲಿ ಕುಳಿತುಕೊಳ್ಳಬೇಡ ಎಂದು ಎಲ್ಲರ ಮುಂದೆ ಜೋರಾಗಿ ಹೇಳಿದಳು. ಯಾರಾದರೂ ಅತ್ತಿಗೆಯರು ಆ ರೀತಿ ಹೇಳುತ್ತಾರಾ? ಅದು ಕೂಡ ಮದುವೆಯ ದಿನ. ಅವಳ ಮನಸ್ಸಿನಲ್ಲಿ ನನ್ನ ಮೇಲೆ ಎಷ್ಟು ದ್ವೇಷ ಇದ್ದರೂ ಈ ರೀತಿ ಯಾರಾದರೂ ಮಾಡುತ್ತಾರೆಯೇ? ಆ ದೇವರೇ, ಇವರು ಮಾಡಿದ ತಪ್ಪುಗಳಿಗೆ ಇವರಿಗೆ ಸರಿಯಾದ ಶಿಕ್ಷೆ ಕೊಡಲಿ ಎನ್ನುತ್ತಾ ಕಣ್ಣೀರಿನಿಂದ ನಾನು ಅಲ್ಲಿಂದ ಹೊರಟೆ. ಯಾವುದಾದರೂ ಒಂದು ದಿನ ಆ ದೇವರು ನನಗೆ ನ್ಯಾಯ ಮಾಡುತ್ತಾನೆ ಎಂದು ನಾನು ನಂಬಿದ್ದೆ. ನಾನು ಈಗ ಗಂಡನ ಮನೆಗೆ ಬಂದಿದ್ದೆ. ಅವನ ಮನೆ ನೋಡಿದರೆ ಅದು ತುಂಬ ಸುಂದರವಾಗಿತ್ತು. ಅದು ಸ್ವಲ್ಪ ದೊಡ್ಡದಾದ ಮನೆ. ಆ ಮನೆಯಲ್ಲಿ ಎರಡು ಬೆಡ್ರೂಮ್ಗಳು ಸಹ ಇದ್ದವು. ನನ್ನ ಗಂಡನಿಗೆ ಒಬ್ಬಳು ತಂಗಿ ಕೂಡ ಇದ್ದಳು. ಅವಳು ಕೂಡ ಆ ಮನೆಯಲ್ಲಿಯೇ ಇರುತ್ತಾಳೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಸ್ವಲ್ಪ ಸಮಯದ ನಂತರ ಕವಿತಾ ನನ್ನ ಬಳಿ ಬಂದು, ಅತ್ತಿಗೆ ಭಯಪಡಬೇಡಿ, ಇದು ಅಣ್ಣನ ಸ್ವಂತ ಮನೆ. ಇಲ್ಲೇ ಸ್ವಲ್ಪ ದೂರದಲ್ಲೇ ನಮ್ಮ ಮನೆ ಕೂಡ ಇದೆ. ನನಗಾಗಿ ನನ್ನ ಗಂಡ ಮಕ್ಕಳು ಎದುರು ನೋಡುತ್ತಿರುತ್ತಾರೆ. ಈಗ ಅಣ್ಣನನ್ನು ನೀವೇ ಚೆನ್ನಾಗಿ ನೋಡಿಕೊಳ್ಳಬೇಕು. ಯಾಕೆಂದರೆ ಅಣ್ಣನನ್ನು ನೋಡಿಕೊಳ್ಳಲು ನಾನು ಯಾವಾಗಲೂ ಇಲ್ಲಿರಲು ಸಾಧ್ಯವಿಲ್ಲ. ನಮ್ಮ ತಂದೆ ತಾಯಿ ಕೂಡ ಇಲ್ಲ. ಆದ್ದರಿಂದ ನೀವೇ ನಿಮ್ಮ ಗಂಡನನ್ನು ಒಬ್ಬ ತಾಯಿಯ ರೀತಿ ನೋಡಿಕೊಳ್ಳಬೇಕು. ಇದು ನಿಮ್ಮ ಮನೆ. ಒಂದು ವೇಳೆ ಈ ಮನೆಯಲ್ಲಿ ನಿಮಗೇನಾದರೂ ಬೇಕಿದ್ದರೆ ನೀವು ನನಗೆ ಫೋನ್ ಮಾಡಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಒಂದು ವೇಳೆ ಅಣ್ಣ ನಿಮಗೇನಾದರೂ ಹೆಚ್ಚಾಗಿ ತೊಂದರೆ ಕೊಟ್ಟರೆ ನೀವು ತಕ್ಷಣ ನನಗೆ ಫೋನ್ ಮಾಡಿ. ಆದರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ನನಗೆ ಕೂಡ ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಾನು ಇಲ್ಲಿ ಯಾವಾಗಲೂ ಬರಲು ಸಾಧ್ಯವಿಲ್ಲ. ತುಂಬ ಅವಸರದ ಪರಿಸ್ಥಿತಿ ಇದ್ದರೆ ಮಾತ್ರ ನನಗೆ ಫೋನ್ ಮಾಡಿ. ಆದಷ್ಟು ನಿಮ್ಮ ಪರಿಸ್ಥಿತಿಗಳನ್ನು ನೀವೇ ಸರಿ ಮಾಡಿಕೊಳ್ಳಲು ಪ್ರಯತ್ನಿಸಿ. ಯಾಕೆಂದರೆ ಅವರು ನಿಮ್ಮ ಗಂಡ, ಹಾಗೆಯೇ ಅವರು ನಿಮ್ಮ ಜೊತೆ ಇಲ್ಲೇ ಇರುತ್ತಾರೆ. ಈ ಮಾತುಗಳನ್ನು ಕೇಳಿ ನನ್ನ ಜೀವನ ಹೇಗೆ ಇರುತ್ತದೆ ಎಂದು ನನ್ನಿಂದ ಕಲ್ಪಿಸಿಕೊಳ್ಳಲು ಸಹ ಸಾಧ್ಯವಾಗಲಿಲ್ಲ. ನಾನು ಸುಮ್ಮನೆ ತಲೆಯಾಡಿಸಿದೆ. ಅತ್ತಿಗೆ, ಆ ದೇವರು ನಿಮಗೆ ಸಹಾಯವಾಗಿರುತ್ತಾರೆ, ನೀವೇನು ಚಿಂತೆ ಮಾಡಬೇಡಿ. ಯಾವುದಾದರೂ ಒಂದು ದಿನ ಎಲ್ಲವೂ ಸರಿ ಹೋಗುತ್ತದೆ ಎಂದು ಸಮಾಧಾನ ಮಾಡಿದಳು. ನಾನು ನಿಮ್ಮ ಬಳಿ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ನೀವು ಯಾವುದೇ ವಿಷಯಕ್ಕೆ ಹೆದರಿಕೊಳ್ಳುವುದಾಗಲಿ ಚಿಂತೆ ಮಾಡುವುದಾಗಲಿ ಮಾಡಬೇಡಿ. ಎಲ್ಲವೂ ಆದಷ್ಟು ಬೇಗ ಸರಿ ಹೋಗುತ್ತದೆ. ನನಗೇನೂ ಅರ್ಥವಾಗಲಿಲ್ಲ. ನಾನು ಕೂಡ ಸರಿ ಎಂದು ಹೇಳಿದೆ. ನನ್ನ ಗಂಡ ಒಂದು ರೂಮ್ನಲ್ಲಿ ಇದ್ದರು. ನಾನು ಆ ರೂಮ್ನಲ್ಲಿ ಹೋದ ತಕ್ಷಣ ಅವರು ಗಾಬರಿ ಪಟ್ಟರು. ಆ ರೂಮ್ ಬಹುಶಃ ಅವರದ್ದೇ ಆಗಿರಬೇಕು. ಯಾಕೆಂದರೆ ಅಲ್ಲಿ ತುಂಬಾ ವಸ್ತುಗಳು, ಬೊಂಬೆಗಳು ಮುರಿದು ಬಿದ್ದಿದ್ದವು. ಆ ರೂಮಿನಲ್ಲಿ ಕೆಲವೊಂದು ಬೊಂಬೆಗಳು ಮತ್ತು ತಿನ್ನುವ ವಸ್ತುಗಳು ಸಹ ಇದ್ದವು. ನನಗನ್ನಿಸಿತು, ಬಹುಶಃ ನನ್ನ ಗಂಡ ಮಕ್ಕಳ ಮನಸ್ಥಿತಿಯವರಾಗಿರಬೇಕು ಎಂದು. ಆತನು ನನ್ನನ್ನು ನೋಡಿದ ತಕ್ಷಣ ನನಗೆ ಭಯವಾಯಿತು. ನಾನು ಅಲ್ಲಿಂದ ಪಕ್ಕದ ರೂಮಿಗೆ ಹೋಗಿ ಮಲಗಿಕೊಂಡೆ. ಆ ದಿನ ರಾತ್ರಿ ನಾನು ತುಂಬಾ ಪ್ರಶಾಂತವಾಗಿ ನಿದ್ದೆ ಮಾಡಿದ್ದೆ. ನನ್ನ ಮನೆಯಲ್ಲಿ ಕೂಡ ನಾನು ಧೈರ್ಯವಾಗಿ ಮಲಗದೇ ಇದ್ದೆ.
ಯಾಕೆಂದರೆ ನನ್ನ ಅಣ್ಣ ಒಂದು ದಿನ ಅವರ ಬಾಸನ್ನು ಮನೆಗೆ ಕರೆದುಕೊಂಡು ಬಂದಿದ್ದ. ಅವರಿಗೆ ನನ್ನನ್ನು ನೋಡಿದ ತಕ್ಷಣ ತುಂಬ ಇಷ್ಟವಾಗಿತ್ತು. ಅವರು ಅಣ್ಣನಿಗೆ ದುಡ್ಡು ಕೊಟ್ಟು ನನ್ನ ಜೊತೆ ಸಮಯ ಕಳೆಯಲು ಪ್ರಯತ್ನಿಸಿದರು. ನಾನು ಅದನ್ನು ವಿರೋಧಿಸಿದಾಗ ಮನೆಯಲ್ಲಿ ದೊಡ್ಡ ಗಲಾಟೆಗಳೇ ನಡೆದಿದ್ದವು. ಆ ಸಮಯದಲ್ಲಿಯೇ ಅಮ್ಮ ನಮ್ಮೆಲ್ಲರನ್ನೂ ಬಿಟ್ಟು ಹೋಗಿದ್ದರು. ಆದ್ದರಿಂದಲೇ ಹುಚ್ಚನ ಜೊತೆ ಮದುವೆ ಮಾಡಿದ್ದರು. ನಾನು ಎಲ್ಲವನ್ನೂ ಸಹಿಸಿಕೊಂಡು ಮದುವೆಯಾಗಿ ಇಲ್ಲಿಗೆ ಬಂದಿದ್ದೆ. ಅಲ್ಲಿ ಇದ್ದರೆ ನನ್ನ ಜೊತೆ ಅವರು ಏನು ಏನು ಬೇಕಾದರೂ ಮಾಡಬಹುದಾಗಿತ್ತು. ಅಲ್ಲಿ ಇದ್ದ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ದಿನ ನಾನು ಹೆದರಿಕೆಯಿಂದಲೇ ಬದುಕಬೇಕಾಗಿತ್ತು. ಬೆಳಿಗ್ಗೆ ನಾನು ಕಣ್ಣು ಬಿಟ್ಟು ನೋಡಿದಾಗ ನನಗೆ ತುಂಬ ಆಶ್ಚರ್ಯ ಕಾದಿತ್ತು. ಯಾಕೆಂದರೆ ನನ್ನ ಎದುರುಗಡೆ ನನ್ನ ಗಂಡ ಕುಳಿತಿದ್ದ. ಅವರನ್ನು ನೋಡಿದ ತಕ್ಷಣ ನಾನು ಗಾಬರಿಯಾಗಿ ಎದ್ದು ಕುಳಿತೆ. ಆ ಟೇಬಲ್ ಮೇಲೆ ಅಷ್ಟೊತ್ತಿಗೆ ಬೆಳಗಿನ ತಿಂಡಿಯೆಲ್ಲ ರೆಡಿಯಾಗಿತ್ತು. ಆ ತಿಂಡಿಯನ್ನು ಹೋಟೆಲ್ನಿಂದ ತಂದ ಹಾಗೆ ಇತ್ತು. ನಾನು ತಕ್ಷಣ ಆತನನ್ನು ನೋಡಿ ಅಕ್ಕಪಕ್ಕ ಗಮನಿಸಿದೆ. ಬಹುಶಃ ಅವರ ತಂಗಿ ತಂದಿರಬಹುದು ಎಂದುಕೊಂಡೆ. ಆದರೆ ಮನೆಯಲ್ಲಿ ಯಾರೂ ಕಾಣಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ನನ್ನ ಗಂಡ ನನಗೆ ತಿನ್ನಲು ತಿಂಡಿ ಕೊಟ್ಟ. ಅವನು ಕೂಡ ತಿನ್ನಲು ಶುರು ಮಾಡಿದ. ನಾನು ಈಗ ಅವರನ್ನು ನೋಡಿ ತುಂಬ ಆಶ್ಚರ್ಯವಾಯಿತು. ನನ್ನ ಗಂಡನಿಗೆ ನಮ್ಮ ಮದುವೆ ಆಗಿರುವ ವಿಷಯ ಗೊತ್ತು. ಅದಕ್ಕೆ ಅವರು ನನಗಾಗಿ ಕೂಡ ತಿಂಡಿ ತಂದಿದ್ದಾರೆ. ಇವರಿಗೆ ಎಲ್ಲ ವಿಷಯ ಚೆನ್ನಾಗಿ ಗೊತ್ತಿರಬೇಕಾದರೆ, ಇವರು ನನಗಾಗಿ ಊಟ ಕೂಡ ತರುತ್ತಿರಬೇಕಾದರೆ ಇವರು ಹುಚ್ಚ ಹೇಗಾಗುತ್ತಾರೆ? ಜನರೆಲ್ಲ ಇವರನ್ನು ಹುಚ್ಚ ಎಂದು ಯಾಕೆ ಅನ್ನುತ್ತಾರೆ? ತಿಂಡಿ ತಿಂದ ಮೇಲೆ ಅವರು ಮಕ್ಕಳ ಹಾಡುಗಳನ್ನು ಹಾಡುತ್ತಿದ್ದರು. ಇದು ಚಿಕ್ಕ ಮಕ್ಕಳು ನೋಡುವ ಕಾರ್ಟೂನ್ ಚಿತ್ರದ ಹಾಡುಗಳಾಗಿತ್ತು. ಅವರ ವರ್ತನೆಯನ್ನು ನೋಡಿ ಬಹುಶಃ ಈತನಿಗೆ ಹಸಿವಾಗಿರಬಹುದು, ನಾನು ಕೂಡ ಇದ್ದೇನೆ ಎಂದು ಇಬ್ಬರಿಗೂ ಸೇರಿ ತಿಂಡಿ ತಂದಿದ್ದಾನೆ ಎಂದು ಅನ್ನಿಸಿತು ನನಗೆ. ನಾನು ಮಧ್ಯಾಹ್ನ ಅಡಿಗೆ ಮಾಡಲು ಅಡಿಗೆ ಮನೆಗೆ ಹೋದೆ. ಅಡಿಗೆ ಮನೆಯಲ್ಲಿ ಎಲ್ಲ ಸಾಮಾನುಗಳು ಇದ್ದವು. ಆ ಮನೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ನಾನು ಅಡಿಗೆ ಮಾಡಿದರೆ ನನ್ನ ಗಂಡ ತುಂಬ ಪ್ರೀತಿಯಿಂದ ತಿನ್ನುತ್ತಿದ್ದ. ಇದೇ ರೀತಿ ನಮ್ಮ ಜೀವನ ಸಾಗುತ್ತಿತ್ತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನನ್ನ ಗಂಡ ಎಲ್ಲೋ ಹೊರಗಡೆ ಹೋಗಿದ್ದರು. ನನಗೇನೂ ಅರ್ಥವಾಗಲಿಲ್ಲ ಎಲ್ಲಿ ಹೋಗಿದ್ದಾರೆ ಎಂದು. ನನಗೆ ಈಗ ತುಂಬ ಗಾಬರಿಯಾಯಿತು. ಅವರು ಎಲ್ಲಾದರೂ ಮನೆ ಬಿಟ್ಟು ಓಡಿ ಹೋಗಿದ್ದಾರಾ ಎಂದು. ಅದಕ್ಕಾಗಿ ನಾನು ಅವರ ತಂಗಿಗೆ ಫೋನ್ ಮಾಡಿದೆ. ಅತ್ತಿಗೆ, ಅಣ್ಣ ಕೆಲವೊಮ್ಮೆ ಎಲ್ಲಿಗಾದರೂ ಹೊರಗಡೆ ಹೋಗುತ್ತಾರೆ, ಆದರೆ ಸ್ವಲ್ಪ ಸಮಯದಲ್ಲಿಯೇ ವಾಪಸ್ ಬಂದು ಬಿಡುತ್ತಾರೆ. ನೀವೇನು ಟೆನ್ಷನ್ ಪಡಬೇಡಿ. ಒಂದು ವೇಳೆ ಅಣ್ಣ ರಾತ್ರಿಯೊಳಗೆ ಬರದೇ ಇದ್ದರೆ ನೀವು ನನಗೆ ಫೋನ್ ಮಾಡಿ. ನಾನು ಸರಿ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ರಾತ್ರಿಯಾದ ತಕ್ಷಣ ನನ್ನ ಗಂಡ ವಾಪಸ್ಸು ಮನೆಗೆ ಬಂದಿದ್ದ. ಅವರು ಒಂದು ಪ್ಯಾಕೆಟನ್ನು ನನ್ನ ಕೈಗೆ ಕೊಟ್ಟರು. ಇದು ಏನು ಎಂದು ಕೇಳಿದೆ. ಇದನ್ನು ನಾನು ನಿಮಗಾಗಿ ತಂದೆ ಎಂದು ಹೇಳಿದರು. ಅದನ್ನು ತೆಗೆದು ನೋಡಿದರೆ ಅದರಲ್ಲಿ ಮಲ್ಲಿಗೆ ಹೂಗಳಿದ್ದವು. ನನಗೆ ತುಂಬ ಆಶ್ಚರ್ಯವಾಯಿತು. ಅದನ್ನು ನನಗೆ ಕೊಟ್ಟು ಅವರು ಪಕ್ಕದ ರೂಮ್ಗೆ ಹೊರಟು ಹೋದರು. ಸ್ವಲ್ಪ ಸಮಯದ ನಂತರ ಅವರು ಬಾಗಿಲು ಚಿಲಕ ಹಾಕಲಾಗಿತ್ತು. ಆ ಮನೆಯಲ್ಲಿ ಪ್ರತಿದಿನ ತುಂಬ ಚೆನ್ನಾಗಿ ನಡೆಯುತ್ತಿತ್ತು. ನಾನು ಊಹಿಸದ ರೀತಿಯಲ್ಲಿ ಅಲ್ಲಿ ಏನೂ ಕೆಟ್ಟದಾಗಿ ಇರಲಿಲ್ಲ. ಎಲ್ಲವೂ ತುಂಬ ಸುಂದರವಾಗಿಯೇ ಇದ್ದವು. ನನ್ನ ಗಂಡ ನನಗಾಗಿ ಪ್ರತಿದಿನ ಏನೋ ಒಂದು ಗಿಫ್ಟನ್ನು ತಂದುಕೊಡುತ್ತಲೇ ಇದ್ದರು. ಆದರೆ ಅವರಿಗೆ ದುಡ್ಡು ಎಲ್ಲಿಂದ ಬರುತ್ತದೆ ಎನ್ನುವುದು ಮಾತ್ರ ನನಗೆ ತಿಳಿಯಲಿಲ್ಲ. ಮನೆಯಲ್ಲಿ ಕೂಡ ಎಲ್ಲ ವಸ್ತುಗಳು ಇದ್ದವು.
ಈಗ ಮನೆಯಲ್ಲಿ ರೇಷನ್ ಎಲ್ಲ ಖಾಲಿಯಾಗಿತ್ತು. ಆಗ ಅವರ ತಂಗಿ ಮನೆಗೆ ಬೇಕಾದ ಎಲ್ಲ ರೇಷನನ್ನು ತಂದುಕೊಟ್ಟಳು ಮತ್ತು ಮನೆಯ ಖರ್ಚಿಗಾಗಿ ನನಗೆ ಸ್ವಲ್ಪ ದುಡ್ಡನ್ನು ಸಹ ಕೊಟ್ಟು ಹೋದರು. ಈ ಮನೆಯನ್ನು ನೀವೇ ನಡೆಸುತ್ತಿದ್ದೀರಾ ಎಂದು ಕೇಳಿದೆ. ಇಲ್ಲ, ಆ ರೀತಿ ಏನೂ ಇಲ್ಲ. ನಿಜ ಹೇಳಬೇಕಾದರೆ ನಮ್ಮ ಹೆಸರಿನ ಮೇಲೆ ಕೆಲವೊಂದು ಆಸ್ತಿ ಇದೆ. ಅದರಿಂದ ಬರುವ ಬಾಡಿಗೆಯಲ್ಲಿ ನಾನು ನಿಮಗೆ ತಂದು ಕೊಡುತ್ತಿದ್ದೇನೆ ಎಂದರು. ಆ ಮನೆಯಲ್ಲಿ ಅವಸರವಾದ ಎಲ್ಲ ವಸ್ತುಗಳು ಇದ್ದವು. ಒಂದು ದಿನ ನಮ್ಮ ಅಣ್ಣ ಮತ್ತು ಅತ್ತಿಗೆ ನನ್ನನ್ನು ನೋಡಲು ನಮ್ಮ ಮನೆಗೆ ಬಂದಿದ್ದರು. ಅವರಿಬ್ಬರಿಗೂ ಗೊತ್ತು ನನ್ನ ಮದುವೆ ಹುಚ್ಚನ ಜೊತೆ ನಡೆದಿದೆ ಎಂದು. ಆದ್ದರಿಂದ ನನ್ನ ಪರಿಸ್ಥಿತಿ ಹೇಗಿದೆ ಎಂದು ನೋಡಲು ಅವರು ನನ್ನ ಮನೆಗೆ ಬಂದಿದ್ದರು. ಆದರೆ ನನ್ನನ್ನು ನೋಡಿದ ತಕ್ಷಣ ಅವರಿಗೆ ತುಂಬ ಆಶ್ಚರ್ಯವಾಯಿತು. ಯಾಕೆಂದರೆ ನಾನು ತುಂಬ ಸುಂದರವಾದ ಬಟ್ಟೆಗಳನ್ನು ಧರಿಸಿದ್ದೆ. ನನ್ನ ಮನೆ ಕೂಡ ತುಂಬ ನೀಟಾಗಿ ಸುಂದರವಾಗಿ ಇಟ್ಟುಕೊಂಡಿದ್ದೆ. ನನ್ನ ಅಣ್ಣ ಮತ್ತು ಅತ್ತಿಗೆಗೆ ಇವೆಲ್ಲವನ್ನು ನೋಡಿ ತುಂಬ ಆಶ್ಚರ್ಯವಾಯಿತು. ನನ್ನ ಅತ್ತಿಗೆ ಕೇಳಿದಳು, ಈ ಮನೆಯವರು ನಿನ್ನ ಮದುವೆಗೆ ಕೇವಲ ಎರಡು ಬಟ್ಟೆಗಳನ್ನು ಮಾತ್ರ ತಂದಿದ್ದರು. ನಾವು ಕೂಡ ನಿನಗಾಗಿ ಹೊಸ ಬಟ್ಟೆ ಕೊಡಲಿಲ್ಲ. ಈ ಬಟ್ಟೆಗಳು ನಿನಗೆ ಎಲ್ಲಿಂದ ಬಂದವು? ಅತ್ತಿಗೆ, ಈ ಬಟ್ಟೆಗಳನ್ನು ನನ್ನ ಗಂಡ ನನಗಾಗಿ ತಂದಿದ್ದಾರೆ. ನಿನ್ನ ಗಂಡನ ಎಂದು ಅವಳು ಬಾಯಿ ಬಿಟ್ಟಳು. ನಿನ್ನ ಗಂಡ ಯಾವ ರೀತಿ ತೆಗೆದುಕೊಂಡು ಬರಲು ಸಾಧ್ಯ? ಅವನು ಒಬ್ಬ ಹುಚ್ಚ. ಅವನಿಗೆ ಅವನನ್ನೇ ನೋಡಿಕೊಳ್ಳಲು ಸಾಧ್ಯವಿಲ್ಲ. ಹಾಗಿರುವಾಗ ನಿನಗೆ ಹೇಗೆ ತರಲು ಸಾಧ್ಯ? ಆಗ ನಾನು ಹೇಳಿದೆ, ನನ್ನ ಗಂಡ ಹುಚ್ಚ ಎಂದು ನಿಮಗೆ ಯಾರು ಹೇಳಿದರು? ಈಗ ನಾನು ನಿಮಗೆ ತೋರಿಸುತ್ತೇನೆ ನನ್ನ ಗಂಡ ನನ್ನನ್ನು ಹೇಗೆ ನೋಡಿಕೊಳ್ಳುತ್ತಿದ್ದಾರೆ, ನನಗಾಗಿ ಏನೇನು ತರುತ್ತಾರೆ ಎಂದು. ನಾನು ಮನೆಯನ್ನೆಲ್ಲ ಸುತ್ತಿ ಸುತ್ತಿ ತೋರಿಸಿದೆ. ಅವರು ಈಗ ತುಂಬ ಆಶ್ಚರ್ಯಪಟ್ಟರು. ನಿನ್ನ ಗಂಡ ಎಲ್ಲಿಯಾದರೂ ಕಳ್ಳತನ ಮಾಡಿ ಇವೆಲ್ಲವನ್ನು ತರುತ್ತಿದ್ದಾನಾ? ಅತ್ತಿಗೆ, ಈ ಎಲ್ಲ ವಸ್ತುಗಳು ಹೊಸವು, ಅಂಗಡಿಯಿಂದ ತಂದಿದ್ದು. ಈ ವಸ್ತುಗಳು ಹೊಸದ ರೀತಿ ಏನೂ ಕಾಣಿಸುತ್ತಿಲ್ಲ. ಖಂಡಿತವಾಗಿಯೂ ನಿನ್ನ ಗಂಡ ಏನೋ ಮಾಡಬಾರದ ಕೆಲಸ ಮಾಡಿರುತ್ತಾನೆ. ಅತ್ತಿಗೆಯ ಮಾತುಗಳಿಗೆ ನನಗೆ ತುಂಬಾ ಕೋಪ ಬಂದಿತ್ತು. ಇವರ ಮಾತುಗಳಿಗೆ ನಾನು ಯಾಕೆ ಬಾಧೆ ಪಡಬೇಕು? ಇವರು ಹೊಟ್ಟೆ ಕಿಚ್ಚಿನಿಂದ ನನ್ನ ಜೀವನ ಹಾಳಾಗಲಿ ಎಂದು ನನ್ನನ್ನು ಹುಚ್ಚನಿಗೆ ಕೊಟ್ಟು ಮದುವೆ ಮಾಡಿದ್ದರು. ಆದರೆ ನನ್ನ ಜೀವನ ಇಲ್ಲಿ ಸುಖವಾಗಿರುವುದನ್ನು ನೋಡಿ ಇವರಿಗೆ ತಡೆಯಲಾಗುತ್ತಿಲ್ಲ. ಹೊಟ್ಟೆ ಹುರಿಗೆ ಈ ರೀತಿ ಮಾಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಯಿತು. ಅದಕ್ಕಾಗಿಯೇ ನಾನು ಕೂಡ ಅವರ ಮಾತುಗಳನ್ನು ಕಿವಿ ಮೇಲೆ ಹಾಕಿಕೊಳ್ಳಲಿಲ್ಲ. ನಾನು ಈಗ ತುಂಬ ಸಂತೋಷದಿಂದ ನನ್ನ ಮನೆಯನ್ನು, ವಸ್ತುಗಳನ್ನೆಲ್ಲ ತೋರಿಸಿದೆ. ನಾನು ಇಲ್ಲಿ ತುಂಬ ಸಂತೋಷವಾಗಿದ್ದೇನೆ ಎಂದು ಹೇಳಿದೆ. ಆಗ ನನ್ನ ಅತ್ತಿಗೆ, ಬಹುಶಃ ನಾವು ನಿನ್ನ ಮದುವೆಯ ವಿಷಯದಲ್ಲಿ ತಪ್ಪಾದ ತೀರ್ಮಾನ ಮಾಡಿದ್ದೆವು ಎಂದಳು. ಅದಕ್ಕಾಗಿಯೇ ನೀನು ಇಲ್ಲಿ ಸಂತೋಷವಾಗಿ ಇದ್ದೀಯಾ. ಆಗ ನಾನು ನಮ್ಮ ಅಣ್ಣ ಮತ್ತು ಅತ್ತಿಗೆಗೆ ಹೇಳಿದೆ, ನೀವು ಯಾವುದೇ ರೀತಿಯ ತಪ್ಪಾದ ತೀರ್ಮಾನ ಮಾಡಿಲ್ಲ. ನಾನು ನಿಜವಾಗಿಯೂ ನನ್ನ ಗಂಡನ ಜೊತೆ ಈ ಮನೆಯಲ್ಲಿ ತುಂಬ ಸಂತೋಷವಾಗಿದ್ದೇನೆ. ನಾನು ಇಲ್ಲಿ ಆನಂದವಾಗಿದ್ದೇನೆ. ನನಗೆ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈ ಮನೆಯಲ್ಲಿ ಯಾವುದೇ ವಸ್ತುಗಳ ಕೊರತೆ ಕೂಡ ಇಲ್ಲ. ನನ್ನ ಗಂಡನ ಮನೆಯವರು ಒಳ್ಳೆಯ ಆಸ್ತಿ ಇರುವವರು, ಒಳ್ಳೆಯ ಮನಸ್ಸಿರುವವರು. ನನ್ನನ್ನು ನನ್ನ ಗಂಡ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ನನ್ನ ಮಾತುಗಳನ್ನು ಕೇಳಿ ಅತ್ತಿಗೆಯ ಮುಖ ಈಗ ಬಿಳಿಚಿಕೊಂಡಿತ್ತು. ಅವರಿಬ್ಬರೂ ಮುಖ ತಿರುಗಿಸಿಕೊಂಡು ನನ್ನ ಮನೆಯಿಂದ ಹೊರಟು ಹೋದರು.
ನನ್ನ ಗಂಡ ನನ್ನ ಬಳಿ ಮಾತನಾಡುತ್ತಿರಲಿಲ್ಲ. ಆದರೂ ಸಹ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ನನಗೇನು ಬೇಕೋ ಅವೆಲ್ಲವನ್ನು ನಾನು ಕೇಳುವುದಕ್ಕಿಂತ ಮೊದಲೇ ತಂದು ಕೊಡುತ್ತಿದ್ದ. ಒಂದು ದಿನ ನಾನು ನಡೆಯುತ್ತಿರಬೇಕಾದರೆ ಬಿದ್ದು ನನ್ನ ಕಾಲಿಗೆ ಸ್ವಲ್ಪ ಗಾಯವಾಯಿತು. ಅವರು ತಕ್ಷಣ ನನ್ನ ಕಾಲಿಗೆ ಆದ ಗಾಯವನ್ನು ತೊಳೆದು ಔಷಧಿಯನ್ನು ಹಚ್ಚಿದರು. ಆದರೆ ರಾತ್ರಿಯಾದ ತಕ್ಷಣ ಪಕ್ಕದ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ಮಲಗುತ್ತಾರೆ. ಈ ವಿಷಯಕ್ಕೆ ನಾನು ತುಂಬ ಬಾಧೆ ಪಡುತ್ತಿದ್ದೆ. ಇವರು ಯಾಕೆ ಈ ರೀತಿ ಮಾಡುತ್ತಿದ್ದಾರೆ, ಇವರಿಗೇನಾದರೂ ತೊಂದರೆ ಇದೆಯಾ ಎಂದು ನನಗೆ ಏನೂ ಅರ್ಥವಾಗಲಿಲ್ಲ. ನಾನು ನನ್ನ ಗಂಡನ ಬಳಿ ಮಾತನಾಡಬೇಕು ಅಂದುಕೊಳ್ಳುತ್ತಿದ್ದೆ. ನೀವು ಯಾಕೆ ಈ ರೀತಿ ಮಾತನಾಡುತ್ತಿದ್ದೀರಾ ಎಂದು ಕೇಳಬೇಕು ಅಂದುಕೊಳ್ಳುತ್ತಿದ್ದೆ. ನಾನು ಪ್ರೀತಿಯಿಂದ ನಡೆದುಕೊಂಡರೆ ಅವರಿಗೆ ಇರುವ ಯಾವುದಾದರೂ ಸಮಸ್ಯೆ ವಾಸಿಯಾಗುತ್ತದೆ. ಆಗ ನನಗಿಂತ ಅದೃಷ್ಟವಂತರು ಈ ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ ಅಂದುಕೊಂಡಿದ್ದೆ. ನನ್ನ ಗಂಡ ನೋಡಲು ತುಂಬ ಸುಂದರವಾಗಿದ್ದರು. ಅವರಿಗೆ ತುಂಬ ಆಸ್ತಿ ಕೂಡ ಇತ್ತು. ಅವರಿಗೆ ತುಂಬ ಒಳ್ಳೆಯ ಮನಸ್ಸು. ನಾನಂದುಕೊಂಡ ಹಾಗೆ ಅವರಿಗಿರುವ ಈ ಮಾನಸಿಕ ಸಮಸ್ಯೆ ವಾಸಿಯಾದರೆ ನಾವು ತುಂಬ ಸಂತೋಷವಾಗಿ ಇರಬಹುದು ಅಂದುಕೊಂಡೆ. ಆದರೆ ಅವರು ನನ್ನ ಬಳಿ ಏನೂ ಮಾತನಾಡುತ್ತಿರಲಿಲ್ಲ. ನಾನು ಟಿವಿ ನೋಡುತ್ತಿರಬೇಕಾದರೆ ಒಂದು ದಿನ ಒಬ್ಬ ಡಾಕ್ಟರ್ ಹೇಳುತ್ತಿದ್ದರು, ಈ ರೀತಿಯಾದ ಮಾನಸಿಕ ಸಮಸ್ಯೆ ಇರುವವರಿಗೆ ನಾವು ಎಷ್ಟು ಪ್ರೀತಿ ತೋರಿಸುತ್ತೇವೋ ಅವರು ಅಷ್ಟು ಬೇಗ ಗುಣಮುಖರಾಗುತ್ತಾರೆ ಎಂದು. ನನಗೆ ಹೇಗ ಅರ್ಥವಾಗಲಿಲ್ಲ. ಯಾಕೆಂದರೆ ನನ್ನ ಗಂಡ ಯಾವಾಗಲೂ ಆ ರೂಮಿನಲ್ಲಿಯೇ ಇರುತ್ತಿದ್ದರು. ಅವರು ಹೊರಗಡೆ ಬರುತ್ತಿರಲಿಲ್ಲ. ಅವರ ಸಮಸ್ಯೆ ಏನೆಂದು ನನಗೆ ಗೊತ್ತಿಲ್ಲ. ಇಷ್ಟಕ್ಕೂ ಆ ರೂಮಿನಲ್ಲಿ ಏನಿದೆ, ಆ ರೂಮಿನಲ್ಲಿ ಅವರು ಏನು ಮಾಡುತ್ತಿರುತ್ತಾರೆ, ಅದನ್ನು ಮೊದಲು ನಾನು ತಿಳಿದುಕೊಳ್ಳಬೇಕು ಎಂದುಕೊಂಡೆ. ನಾನು ಆ ರೂಮಿಗೆ ಹೋಗಿ ನೋಡಿದೆ. ಅಲ್ಲಿ ಏನೂ ಕಾಣಲಿಲ್ಲ. ಅವರು ಪ್ರತಿದಿನ ಎಲ್ಲಾದರೂ ಹೊರಗಡೆ ಹೋಗುತ್ತಿರುತ್ತಾರೆ. ಎಲ್ಲಿ ಹೋಗುತ್ತಾರೋ ನನಗೂ ಗೊತ್ತಾಗಲಿಲ್ಲ. ಒಂದು ದಿನ ಅವರು ಎಲ್ಲಿ ಹೋಗುತ್ತಾರೋ ತಿಳಿದುಕೊಳ್ಳಬೇಕೆಂದು ನಾನು ಅವರನ್ನು ಹಿಂಬಾಲಿಸಿದೆ. ನಾನು ಸ್ವಲ್ಪ ದೂರ ಅವರನ್ನು ಹಿಂಬಾಲಿಸುತ್ತಾ ಹೋಗುತ್ತಿದ್ದ ಹಾಗೆ ಮಧ್ಯದಾರಿಯಲ್ಲಿ ಅವರು ಎಲ್ಲೋ ಮಾಯವಾದರು. ನನಗೆ ಅವರು ಎಲ್ಲೂ ಕಾಣಿಸಲಿಲ್ಲ. ನಾನು ತುಂಬಾ ದೂರ ನಡೆದು ಬಂದಿದ್ದೆ. ನನಗೆ ಅಲ್ಲಿನ ಯಾವುದೇ ದಾರಿಗಳು ತಿಳಿದಿರಲಿಲ್ಲ. ಅವರು ನನ್ನ ಕಣ್ಣ ಮುಂದೆಯಿಂದ ಎಲ್ಲೋ ತಪ್ಪಿಸಿಕೊಂಡಿದ್ದರು. ತಕ್ಷಣ ಎಲ್ಲೋ ಹೊರಟು ಹೋಗಿದ್ದರು. ಅವರಿಗೆ ಇಲ್ಲಿರುವ ಎಲ್ಲ ದಾರಿಗಳು ಚೆನ್ನಾಗಿ ಗೊತ್ತಿತ್ತು ಅನ್ನಿಸುತ್ತದೆ. ನನಗೆ ಮನೆಗೆ ಬರಲೇ ತುಂಬಾ ಸಮಯ ಹಿಡಿಸಿತು. ಯಾಕೆಂದರೆ ನನಗೆ ಆ ದಾರಿಗಳು ಯಾವುವೂ ಗೊತ್ತಿರಲಿಲ್ಲ. ನನಗನ್ನಿಸಿತು ಬಹುಶಃ ಅವರು ಯಾರಾದರೂ ಮಕ್ಕಳ ಜೊತೆ ಆಡುತ್ತಿರಬಹುದು ಎಂದು. ಯಾಕೆಂದರೆ ಅವರ ರೂಮಿನಲ್ಲಿ ತುಂಬಾ ಆಟದ ಸಾಮಾನುಗಳಿದ್ದವು. ಈಗ ಆ ವಿಷಯದ ಬಗ್ಗೆ ನಾನು ಜಾಸ್ತಿ ಏನೂ ಯೋಚನೆ ಮಾಡಲಿಲ್ಲ. ನಾನು ಈಗ ಮನೆಗೆ ವಾಪಸ್ ಬಂದು ಅವರ ತಂಗಿಗೆ ಫೋನ್ ಮಾಡಿದೆ. ಅಕ್ಕ, ದಯವಿಟ್ಟು ನನಗೆ ತಿಳಿಸಿ, ನನ್ನ ಗಂಡನಿಗೇನಾಗಿದೆ, ಅವರನ್ನು ವಾಸಿ ಮಾಡಿಕೊಳ್ಳುವ ಮಾರ್ಗ ಏನಾದರೂ ಇದೆಯಾ ಎಂದು ನಾನು ಅಳುತ್ತಾ ಅವರನ್ನು ಕೇಳಿಕೊಂಡಾಗ ಆಗ ಅವಳು ಹೇಳಿದಳು, ಹೋದ ವರ್ಷ ನನ್ನ ಅಣ್ಣ ಅವರ ಫ್ರೆಂಡ್ ಜೊತೆ ಟ್ರಿಪ್ ಹೋಗಿ ವಾಪಸ್ ಬರಬೇಕಾದರೆ ರೋಡ್ನಲ್ಲಿ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು. ಅವರ ತಲೆಗೆ ತುಂಬಾ ದೊಡ್ಡ ಪೆಟ್ಟಾಗಿತ್ತು. ಅವರಿಗೆ ಎಲ್ಲವೂ ಮರೆತು ಹೋಗಿದ್ದು ಮತ್ತು ಅವರು ಮಗುವಿನ ಥರ ಆಗಿಬಿಟ್ಟಿದ್ದರು. ಆಗಿನಿಂದ ನಾವು ಅವರಿಗೆ ಚಿಕಿತ್ಸೆ ಕೊಡಿಸುತ್ತಿದ್ದೇವೆ. ಈಗ ಅಣ್ಣ ತುಂಬಾ ವಾಸಿಯಾಗಿದ್ದಾರೆ. ಇನ್ನು ಕೇವಲ ಸ್ವಲ್ಪ ದಿನಗಳಲ್ಲಿಯೇ ಅವರು ಪೂರ್ತಿಯಾಗಿ ಗುಣಮುಖರಾಗುತ್ತಾರೆ.
ಒಂದು ದಿನ ನಾನು ಮತ್ತು ನಮ್ಮ ಅಣ್ಣ ರೋಡ್ನಲ್ಲಿ ಬರುತ್ತಿರಬೇಕಾದರೆ ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಅವರನ್ನು ನೋಡಿ ನನ್ನ ಬಳಿ ಮಾತನಾಡಿದರು. ನನ್ನ ತಂಗಿಯನ್ನು ಇವರಿಗೆ ಕೊಟ್ಟು ಮದುವೆ ಮಾಡುತ್ತೇವೆ ಎಂದು ಹೇಳಿದರು. ನಮ್ಮ ಅಣ್ಣನ ಪರಿಸ್ಥಿತಿಯನ್ನು ಅವರಿಗೆ ತಿಳಿಸಿದ ನಂತರವೂ ಅವರಿಗೇನೂ ಅಭ್ಯಂತರವಿರಲಿಲ್ಲ. ಅವರು ತುಂಬಾ ಸಂತೋಷದಿಂದಿದ್ದರು. ನಾವು ಎಲ್ಲ ಕಡೆ ವಿಚಾರಿಸಿದಾಗ ನಮಗೆ ಗೊತ್ತಾಯಿತು ನಿನ್ನ ತಂದೆ ತಾಯಿ ಇಬ್ಬರೂ ತೀರಿಕೊಂಡಿದ್ದಾರೆ ಎಂದು. ನಿನ್ನ ಅಣ್ಣ ಮತ್ತು ಅತ್ತಿಗೆ ನಿನ್ನನ್ನು ಯಾರಿಗೋ ಮಾರಾಟ ಮಾಡಲು ನೋಡುತ್ತಿದ್ದರು. ನಿನಗೆ ಬುದ್ಧಿ ಕಲಿಸಲು ಯಾರಾದರೂ ಹುಚ್ಚನಿಗೆ ಮದುವೆ ಮಾಡಿಕೊಡಬೇಕೆಂದು. ನೀನು ಅಲ್ಲಿ ಇರಲಾರದೆ ಓಡಿ ಬಂದರೆ ನಿನ್ನನ್ನು ಅವರಿಷ್ಟದಂತೆ ಬಳಸಿಕೊಳ್ಳಬೇಕು ಎನ್ನುವುದು ಅವರ ಪ್ಲಾನ್ ಆಗಿತ್ತು. ಆದ್ದರಿಂದಲೇ ನಾವು ನಿನ್ನನ್ನು ನಮ್ಮ ಅಣ್ಣನಿಗೆ ಕೊಟ್ಟು ಮದುವೆ ಮಾಡಿದೆವು. ಇನ್ನು ಕೆಲವು ದಿನಗಳಷ್ಟೇ ನಮ್ಮ ಅಣ್ಣ ಪೂರ್ತಿಯಾಗಿ ಸರಿ ಹೋಗುತ್ತಾರೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಅತ್ತಿಗೆ, ನೀವೇನೂ ಚಿಂತೆ ಮಾಡಬೇಡಿ. ನಾವು ಅಣ್ಣ ತುಂಬ ಬೇಗ ವಾಸಿಯಾಗುತ್ತಾರೆ. ನಾವು ಒಬ್ಬ ಹುಚ್ಚನನ್ನು ನಿಮಗೆ ಕೊಟ್ಟು ಮದುವೆ ಮಾಡಿದ್ದೀವಿ ಎಂದು ನೀವು ನೊಂದುಕೊಂಡಿರಬಹುದು. ಆದರೆ ನಿಮ್ಮ ಒಳ್ಳೆಯದಕ್ಕಾಗಿ ನಾವು ನಿಮ್ಮನ್ನು ಅಣ್ಣನಿಗೆ ಕೊಟ್ಟು ಮದುವೆ ಮಾಡಬೇಕಾಗಿತ್ತು. ಇನ್ನು ಕೆಲವೇ ಕೆಲವು ದಿನ ಅಣ್ಣ ಪೂರ್ತಿಯಾಗಿ ವಾಸಿಯಾಗುತ್ತಾರೆ. ಮತ್ತೆ ನಿಮ್ಮ ಜೀವನ ಎಲ್ಲವೂ ಸರಿ ಹೋಗುತ್ತದೆ. ನೀವು ನಿಮ್ಮ ಗಂಡ ಹೆಂಡತಿಯ ಥರ ಸುಖವಾಗಿ ಸಂಸಾರ ಮಾಡಬಹುದು. ನಾನು ಸರಿ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ಈಗ ನನ್ನ ಗಂಡ ವಾಸಿಯಾಗುತ್ತಾರೆ ಎನ್ನುವ ಸಂತೋಷ ನನಗೆ ತುಂಬ ಇತ್ತು. ಒಂದು ಕಡೆ ನಮ್ಮ ಅಣ್ಣ ನನಗೆ ಮಾಡಿದ ದ್ರೋಹವನ್ನು ನೆನೆದು ನಾನು ತುಂಬ ಕಣ್ಣೀರು ಹಾಕಿದೆ. ಈಗ ನನ್ನ ಗಂಡನಿಗೆ ಪ್ರತಿದಿನ ಟೈಮ್ಗೆ ಸರಿಯಾಗಿ ಔಷಧಿಗಳನ್ನು ಕೊಡುತ್ತಿದ್ದೆ. ಅವರನ್ನು ತುಂಬ ಪ್ರೀತಿಯಿಂದ, ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದೆ. ಕೆಲವು ದಿನಗಳಲ್ಲಿಯೇ ಅವರಲ್ಲಿ ತುಂಬ ಬದಲಾವಣೆ ಉಂಟಾಯಿತು. ಈಗ ಅವರು ಪೂರ್ತಿಯಾಗಿ ಗುಣಮುಖರಾಗಿದ್ದರು. ಈಗ ಆ ದೇವರ ಆಶೀರ್ವಾದದಿಂದ ನಾನು ಸಂತೋಷವಾಗಿ ನನ್ನ ಗಂಡನ ಜೊತೆ ಸಂಸಾರ ಮಾಡಿಕೊಂಡು ಹೋಗುತ್ತಿರುವೆ. ನನಗೆ ಈಗ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ನನ್ನ ಗಂಡ ಒಳ್ಳೆಯ ಕೆಲಸದಲ್ಲಿ ಇದ್ದು ನಾವು ತುಂಬ ಸಂತೋಷವಾಗಿದ್ದೇವೆ. ಫ್ರೆಂಡ್ಸ್, ಈ ಸ್ಟೋರಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.